ಸೋಮವಾರಪೇಟೆಯ ಅರೆಯೂರು ಗ್ರಾಮದಲ್ಲಿ ನಡೆದ ಹದಿನೈದು ಕೋಟಿ ರೂಪಾಯಿಗಳ ವೆಚ್ಚದ ಮಸಗೋಡು ಅರೆಯೂರು ಹೊಸಳ್ಳಿ ಕಣಿವೆ ಮಾರ್ಗದ ರಸ್ತೆಗೆ ಶುಕ್ರವಾರ ಭೂಮಿ ಪೂಜೆಯಿಂದ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ಎಸ್ ಬೋಸರಾಜ ಅವರು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಭೂಮಿ ಪೂಜೆ ಮಾಡಿದ ರಸ್ತೆ ಕಾಮಗಾರಿ ಮೂರ್ನಾಲ್ಕು ದಿನಗಳಲ್ಲಿ ಪ್ರಾರಂಭವಾಗಲಿದೆ. ನೂರು ದಿನಗಳ ಒಳಗೆ ಕಾಮಗಾರಿ ಮುಕ್ತಾಯಗೊಳಿಸಬೇಕಾಗಿದೆ. ಈ ಗ್ರಾಮಗಳ ರಸ್ತೆ ಕಾಮಗಾರಿಗೆ ಇತಿಹಾಸದಲ್ಲೇ ಮೊದಲ ಬಾರಿಗೆ ಹದಿನೈದು ಕೋಟಿ ರೂಪಾಯಿಗಳ ಅನುದಾನವನ್ನು ಸರ್ಕಾರ ನೀಡಿದೆ. ಗ್ರಾಮಸ್ಥರ ರಸ್ತೆ ಸಮಸ್ಯೆಯನ್ನು ಶಾಸಕರು ಅರ್ಥ ಮಾಡಿಕೊಂಡು ಅನುದಾನ ಕಲ್ಪಿಸಿರುವುದು ಶ್ಲಾಘನೀಯ. ಕಾಮಗಾರಿಯಲ್ಲಿ ಗುಣಮಟ್ಟಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ಕಳಪೆ ಕಾಮಗಾರಿಯಾಗದಂತೆ ಇಂಜಿನಿಯರ್ಗಳು ನೋಡಿಕೊಳ್ಳಬೇಕು. ಕಳಪೆಯಾದರೆ ಕ್ಷಮೆಯ ಪ್ರಶ್ನೆಯೇ ಇಲ್ಲ ಎಂದರು. ಕಳೆದ ಇಪ್ಪತ್ತೈದು ವರ್ಷಗಳ ನಂತರ ಕೊಡಗಿನ ಜನತೆ ಡಾಕ್ಟರ್ ಮಂತರಗೌಡ ಮತ್ತು ಎಸ್ ಪೊನ್ನಣ್ಣ ಅವರನ್ನು ಆಯ್ಕೆ ಮಾಡಿದ್ದಾರೆ. ಇಬ್ಬರು ಶಾಸಕರ ಬೇಡಿಕೆಗಳನ್ನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಪ್ರೀತಿಯಿಂದ ಈಡೇರಿಸ್ತಾ ಇದ್ದಾರೆ ಎಂದರು. ಕೊಡಗಿನಲ್ಲಿ ಹೆಚ್ಚಿನ ಮಳೆ ಬೀಳ್ತಾ ಇರುವುದರಿಂದ ರಸ್ತೆ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ಬೇಕಾಗಿದೆ ಎಂದು ಶಾಸಕರು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಕೊಡಗಿನ ರಸ್ತೆ ಅಭಿವೃದ್ಧಿಗೆ ಮುಖ್ಯಮಂತ್ರಿಗಳು ಐವತ್ತು ಕೋಟಿ ರೂಪಾಯಿಗಳ ವಿಶೇಷ ಅನುದಾನ ನೀಡಿದ್ದಾರೆಂದು ಹೇಳಿದರು. ರೈತರ ಸಿ ಅಂಡ್ ಡಿ ಜಾಗದ ಸಮಸ್ಯೆಯನ್ನು ಮುಖ್ಯಮಂತ್ರಿಗಳು ಕಂದಾಯ ಮತ್ತು ಅರಣ್ಯ ಸಚಿವರಿಗೆ ಮನವರಿಕೆ ಮಾಡಿಕೊಡುವಲ್ಲಿ ಜಿಲ್ಲೆಯ ಶಾಸಕರು ಯಶಸ್ವಿಯಾಗಿದ್ದಾರೆ. ಸರ್ಕಾರ ಉನ್ನತ ಮಟ್ಟದ ಸಮಿತಿಯನ್ನು ರಚಿಸಿದೆ. ರೈತರಿಗೆ ತೊಂದರೆಯಾಗದಂತೆ ಸರ್ಕಾರ ನೋಡಿಕೊಳ್ಳಲಿದೆ. ಆತಂಕ ಪಡುವ ಅವಶ್ಯಕತೆ ಇಲ್ಲ ಎಂದರು.
ಈ ರಸ್ತೆಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಮಂತ್ರಗೌಡರವರು, ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕ್ಷೇತ್ರಕ್ಕೆ ನೀಡಿರ್ತಕ್ಕಂಥ ಅನುದಾನದಲ್ಲಿ ಈ ರೋಡ್ಗೆ ಅಭಿವೃದ್ಧಿ ಮಾಡಲಿಕ್ಕೆ ಹದಿನೈದು ಕೋಟಿ ರೂಪಾಯಿ ವೆಚ್ಚದಿಂದ ಸುಮಾರು ಏಳುವರೆ ಕಿಲೋಮೀಟ್ರಷ್ಟು ಅದು ಡಾಂಬರು ಮತ್ತು ಸಿ ಸಿ ಡ್ರೈನೇಜಿ ಎಲ್ಲವನ್ನು ಒಳಪಟ್ಟಿರ್ತಕ್ಕಂಥದ್ದು. ಅದನ್ನು ಆರು ತಿಂಗಳು ಅಂತಾರೆ, ನಾವು ನಾಲ್ಕು ತಿಂಗಳೊಳಗೆ ಮುಗಿಸ್ಬೇಕಂತ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ವಿ. ಈ ರಸ್ತೆ ಇವತ್ತು ಪ್ರಾರಂಭ ಮಾಡಿದ್ವಿ. ಎರಡು ಮೂರು ದಿನದಲ್ಲಿ ಪ್ರಾರಂಭ ಮಾಡಿ ಆದಷ್ಟು ತೀವ್ರದಲ್ಲಿ ಅವರ ಕ್ವಾಲಿಟಿ ಮೇಂಟೈನ್ ಮಾಡೋದೇ ಭಾಳ ಮುಖ್ಯವಾಗಿದೆ. ಈಗಾಗಲೇ ಶಾಸಕರು ಹೇಳಿದರು, ದಾರಿಗೆ ಅನೇಕ ವರ್ಷಗಳಿಂದ ಇಲ್ಲಿ ಭಾಳ ತೊಂದರೆ ಆಗ್ತಾಯಿದೆ, ಭಾಳ ಧೂಳು ಅಲ್ಲಿಂದ ಇಲ್ಲಿ ತನಕ ಕುಶಾಲನಗರದಿಂದ ನೋಡ್ಕೊಂಡು ಬಂದಿದೆ. ಸೊ ಅದನ್ನು ಸರಿಪಡಿಸ್ಬೇಕೆಂಬ ಉದ್ದೇಶದಿಂದ ಹದಿನೈದು ಕೋಟಿ ರೂಪಾಯಿ ವೆಚ್ಚ ಮಾಡ್ತಾಯಿದ್ದಾರೆ. ಸೊ ಕ್ವಾಲಿಟಿ ಮೇಂಟೈನ್ ಮಾಡೋದು ಭಾಳ ಇಂಪಾರ್ಟೆಂಟ್ ಅದ. ಅಧಿಕಾರಿಗಳು ಕಟ್ಟುನಿಟ್ಟಾಗಿ ಹೇಳಿ ಹೇಳ್ತಾ ಇದ್ದೀವಿ ಮತ್ತು ಕೆ ಡಿ ಪಿ ಮೀಟಿಂಗ್ನಲ್ಲಿ ಸಹಿತ ಸ್ಟ್ರಿಕ್ಟಾಗಿ ವಾರ್ನ್ ಮಾಡ್ತೀವಿ. ಜಿಲ್ಲಾಧಿಕಾರಿಗಳು ಸಹಿತ ಇದ್ರ ಮೇಲೆ ವಾಚ್ ಮಾಡಲಿಕ್ಕೆ ಹೇಳ್ತೀವಿ. ಸೊ ಇಲ್ಲಿರ್ತಕ್ಕಂಥ ಜನರು ಸಹಿತ ಅದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು. ಅದ್ರ ಮುಖಾಂತರ ರಸ್ತೆ ಜನರಿಗೆ ಅನುಕೂಲವಾಗುವಂಥ ಆಗಬೇಕೆಂಬುದೇ ಸರ್ಕಾರ ಉದ್ದೇಶ ಇದೆ. ಆ ದಿಶೆಯಲ್ಲಿ ಉತ್ತಮವಾದಂಥ ರಸ್ತೆ ನಿರ್ಮಾಣ ಮಾಡಿ ಈ ಭಾಗದಲ್ಲಿ ಏನು ಧೂಳು ಬರ್ತಾ ಇದೆ, ಧೂಳನ್ನು ಸಹಿತ ನಿವಾರಣೆ ಮಾಡಲಿಕ್ಕೆ ಕ್ರಮ ತೆಗೆದುಕೊಳ್ಳಲಿಕ್ಕೆ ಇವತ್ತು ಅದ್ರ ಬಗ್ಗೆ ಜಿಲ್ಲಾಧಿಕಾರಿಗಳ ಹತ್ರ ಮೈನ್ಸ್ ಅಧಿಕಾರಿಗಳ ಜೊತೆಯಲ್ಲಿ ಮಾತನಾಡಿ ಜನರಿಗೆ ಅನುಕೂಲ ಮಾಡುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಸರ್, ರಾಜ್ಯ ರಾಜಕೀಯದಲ್ಲಿ ಹೊಸ ಸಂಚಲನ ಆಗ್ತಾ ಇದೆ. ಡಿ ಕೆ ಶಿವಕುಮಾರ್
ಯಾವ ಸಂಚಲನ ನೋಡಿ, ಸಂಚಲನ ನಿಮ್ಮ ಮಾಧ್ಯಮಗಳಲ್ಲಿ ಆಗ್ತಾಯಿದೆ. ನಾವೆಲ್ಲ ಆರಾಮಾಗಿದ್ದೀವಿ. ನಮ್ಮ ಕೆಲಸ ರಾತ್ರಿ ಹಗಲು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕೆಲಸ ಮಾಡ್ತಾಯಿದೆ. ಯಾರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ. ನಮ್ಮದು ಎರಡೂವರೆ ವರ್ಷ ನಾವು ಈಗಾಗಲೇ ನಿನ್ನೆಗೆ ಇಪ್ಪತ್ತನೇ ತಾರೀಕು ಮುಗಿದಿದೆ. ಏನು ನಾವು ಅಧಿಕಾರಕ್ಕೆ ಬರೋದು ಮೊದಲು ಆಶ್ವಾಸನೆ ನೀಡಿದ್ವಿ, ಎಲ್ಲ ಆಶ್ವಾಸನೆಗಳು ನಾವು ಈಡೇರಿಸ್ತಾ ಇದ್ದೀವಿ. ಮತ್ತು ಏನು ಐದು ಗ್ಯಾರಂಟಿಗಳು ಕೊಟ್ವಿ, ಇಡೀ ದೇಶಕ್ಕೆ ಮಾದರಿ ಆಗುವಂಥ ರೀತಿಯಲ್ಲಿ ಇವತ್ತು ಐದು ಗ್ಯಾರಂಟಿಗಳನ್ನ ಪರಿಪೂರ್ಣವಾಗಿ ನಾವು ಮಾಡ್ತಾಯಿದ್ವಿ. ಈ ರೀತಿಯಾದಂಥ ಅಭಿವೃದ್ಧಿ ಕೆಲಸ ಈಗ ಜನರು ಹೇಳ್ತಾ ಇದ್ದಾರೆ, ಮೂವತ್ತು ವರ್ಷದಿಂದ ಐವತ್ತು ಲಕ್ಷ ಎಪ್ಪತ್ತು ಲಕ್ಷ ಕೊಡ್ತಾಯಿದ್ರಿ. ಅತಿ ದೊಡ್ಡ ಅಮೌಂಟ್ ಇವತ್ತು ಹದಿನೈದು ಕೋಟಿ ರೂಪಾಯಿ ಕೊಟ್ಟಿರ್ತಕ್ಕಂಥ ಪ್ರಥಮ ಬಾರಿಗೆ ಅಂತಂದು ಜನರೇ ಮಾತಾಡ್ತಾಯಿದ್ದಾರೆ. ಆ ರೀತಿಯಾಗಿ ಯಾವುದೇ ಭಾಗಕ್ಕೆ ಹೋದರೆ ನಾವು ರಾಜ್ಯಾದ್ಯಂತ ಹೋಗಿರ್ತಕ್ಕಂಥ ಅನೇಕ ಸಂದರ್ಭಗಳಲ್ಲಿ ಎಲ್ಲ ಜನರು ಮಾತಾಡ್ತಾರೆ. ಈಗ ನೀರಾವರಿ ಸಮಸ್ಯೆಗಳಿರ್ಬೋದು, ರಸ್ತೆಗಳ ಸಮಸ್ಯೆ ಇರ್ಬೋದು, ಎಲ್ಲವೂ ರೈತರೇ ಮಾತಾಡ್ತಾರೆ. ಮೊದಲನೇ ಬಾರಿಗೆ ಈ ರೀತಿ ಮಾಡಿದ್ರು ಮಾತಾಡ್ತಾ ಮಾಡ್ತಾಯಿದ್ದೀರಿ ನೀವು ಅಂತಂತೇಳಿ. ಹಾಗಾಗಿ ಎಲ್ಲ ಕಡೆಯೂ ಜನರು, ಸಾಮಾನ್ಯ ಜನರು, ಬಡ ಜನರು ಎಲ್ಲರೂ ಸರ್ಕಾರದ ಬಗ್ಗೆ ಭಾಳಷ್ಟು ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಆಡಳಿತ ಸಹಿತ ನಡೀತಾ ಇದೆ. ಏನೇ ಆಗಬೇಕಾದ್ರೂ ಅದು ನಮ್ಮ ಹೈಕಮಾಂಡ್ ತೀರ್ಮಾನದಂತೆ ಆಗ್ತದೆ ಅಂತೇಳಿ ಈಗಾಗಲೇ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಸಹಿತ ಹೇಳಿದ್ದಾರೆ. ನಾವು ಸಹಿತ ಅದೇ ಮಾತಾಡಿದ್ರೆ ಯಾವುದೇ ಸಂಚಲನ ಇಲ್ಲ, ಏನಿಲ್ಲ.
ಬಟ್ ಮಾಧ್ಯಮ
ಈಗ ಮುಖ್ಯಮಂತ್ರಿಗಳು ಹೋಗಿದ್ರು, ಪ್ರಧಾನಮಂತ್ರಿ ಭೇಟಿಯಾಗಿ ಬಂದರು, ಡಿ ಸಿ ಎಮ್ ಅವ್ರು ಹೋಗಿದ್ರು, ಅಲ್ಲಿ ಹೋಗಿ ಮೂರು ಮೀಟಿಂಗ್ ಮಾಡಿ ಬಂದಿದ್ದರು. ಈಗ ಮತ್ತೆ ಪಾರ್ಲಿಮೆಂಟ್ ಬರ್ತಾಯಿದೆ, ಮತ್ತೆ ಮಂತ್ರಿಗಳು ಹೋಗ್ಬೇಕಾಗ್ತದೆ, ಲೋಕಸಭಾ ಸದಸ್ಯರನ್ನ ಭೇಟಿ ಆಗಬೇಕಾಗ್ತದೆ, ಅಧಿಕಾರಿಗಳು ಭೇಟಿ ಆಗಬೇಕಾಗ್ತದೆ. ಅದು ಸಹಜವಾಗಿ ನಡೀತಕ್ಕಂಥದ್ದು. ಅದಕ್ಕೆ ಯಾಕೆ ಹೋಗಿದ್ರಿ, ಏನು ಹೋದ್ರಿ, ಹೋದವರು ಎಲ್ಲರೂ ನೀವು ಅದೇ ಹೇಳಿದ್ರೆ ಅದಕ್ಕೆ ಯಾಕೆ ಹೋಗಿದ್ರಿ ಅಂತಂತೇಳಿ ಯಾರು ಹೇಳ್ತಾರೆ
ಕೃಷಿ ಸಚಿವರೇ ಹೇಳ್ತಿದ್ರೆ ಒಕ್ಕಲಿಗರ ಪ್ರಾಬಲ್ಯ ಇರ್ತಕ್ಕಂಥವ್ರು ಸಿ ಎಂ ಆಗಬೇಕು ಅಂತ ನಮ್ಮೆಲ್ಲರ ಮನವಿ ಆಗಿದೆ. ನಾವೆಲ್ಲ ಹೈಕಮಾಂಡ್ಗಳು ಮನವಿ ಮಾಡ್ತೀವಿ.
ನೋಡಿ. ಯಾರು ಏನು ಆಗಬೇಕಂತ ಮನಸ್ಸಾಗಿದ್ದರೆ ಸಹಿತ ಅಲ್ಟಿಮೇಟ್ಲಿ ನಮ್ಮ ಹೈಕಮಾಂಡ್ ಏನು ತೀರ್ಮಾನ ಇದೋ ಆ ತೀರ್ಮಾನದಂತೆ ಹೋಗ್ಬೇಕಾಗುತ್ತೆ. ಈ ಮಾತನ್ನು ಈಗಾಗಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವೆಲ್ಲರೂ ಸಹಿತ ಅದೇ ಮಾತಾಡ್ತೀವಿ. ಯಾರು ಏನು ಮಾತಾಡ್ತಾರೆ, ಏನು ಆಸೆ ಪಡ್ತಾರೆ ಎಂಬುದು ಇಲ್ಲಿ ಪ್ರಶ್ನೆ ಅಲ್ಲ. ಅಲ್ಟಿಮೇಟ್ಲಿ ಹೈ ಹೈಕಮಾಂಡ್ ತೀರ್ಮಾನ ಇದೆ, ಆ ತೀರ್ಮಾನದಂತೆ.
ಶಾಸಕರಾದ ಡಾಕ್ಟರ್ ಮಂತರಗೌಡ ಮಾತನಾಡಿ, ಮುಖ್ಯಮಂತ್ರಿಗಳು ಮತ್ತು ಲೋಕೋಪಯೋಗಿ ಇಲಾಖೆಯ ಸಚಿವರು ನಮ್ಮ ಬೇಡಿಕೆಯನ್ನ ಈಡೇರಿಸಿದ್ದಾರೆ. ರಸ್ತೆಗಾಗಿ ಗ್ರಾಮಸ್ಥರು ಅನೇಕ ಬಾರಿ ಹೋರಾಟ ಮಾಡಿದರು. ನನ್ನ ಕ್ಷೇತ್ರದ ಅಭಿವೃದ್ಧಿಯತ್ತ ಹೆಚ್ಚಿನ ಗಮನ ಹರಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ನೇರುಗಳಲೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ವಿನೋದ್ ಕುಮಾರ್, ಅಕ್ರಮ ಸಕ್ರಮ ಸಮಿತಿ ಸದಸ್ಯ ಬಿಬಿ ಸತೀಶ್, ಅರೆಯೂರು ಗ್ರಾಮಾಭಿವೃದ್ಧಿ ಮಂಡಳಿ ಅಧ್ಯಕ್ಷ ಪಾಪಯ್ಯ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.